ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಆರ್ಥಿಕ ಸಾಮಾಜಿಕ ಸಮಾನತೆ ಅವರಿಗೆ ಶಕ್ತಿ ಕೊಡಬೇಕು ಅಂತ ಇದ್ರೆ ಯಾಕೆ ಬೇರೆ ರಾಜ್ಯಗಳಲ್ಲಿ ತಂದಿಲ್ಲ? bjp ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ತಂದಿಲ್ಲ? ಕೇಂದ್ರದಲ್ಲಿ ಯಾಕೆ ತಂದಿಲ್ಲ? ಸುಪ್ರೀಂ ಕೋರ್ಟ್ನವರು ರಿಸರ್ವೇಶನ್ ಇನ್ ಪ್ರಮೋಷನ್ನಲ್ಲಿ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತೇಳಿ ಹೊಡೆದಾಕ್ಬಿಟ್ರು. ರಿಸರ್ವೇಶನ್ ಅಲ್ಲಿ ಆಮೇಲೆ ಕಾಂಟ್ರಾಕ್ಟ್ ನಲ್ಲಿ ರಿಸರ್ವೇಶನ್ ತಂದಿರತಕ್ಕಂಥದ್ದು Karnataka is the only state in the country, no other state, nowhere in the country. ನಾವು ದಲಿತರ, ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ವಿರೋಧಿಗಳ ಇವೆಲ್ಲ ಮಾಡಿದವರು. ನೀವು ಏನೂ ಮಾಡದೇನೆ ಅನ್ಯಾಯ ಆಯಿತು, ಅನ್ಯಾಯ ಆಯಿತು ಪರಿಶಿಷ್ಟ ಜಾತಿಯವರಿಗೆ, ಅನ್ಯಾಯ ಆಯಿತು ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯ ಆಯಿತು ಅಂತ ಹೇಳಿದ್ರೆ, I am not going to yield.
ಆ ಕಾಳಜಿ ಎಲ್ಲ ಹೋಯ್ತಂತ, ಆ ಹಿಂದಿನ ಕಾಳಜಿ ಈಗ ಎಲ್ಲ ಹೋಯ್ತು?
I am not going to yield. Please sit down.
ಅಲ್ಲೇ ಇದೆ,
ನಿಮ್ಮ ಮೊದಲನೇ
Please, please
Bellad,
ಟರ್ಮ್ದಲ್ಲಿ ಇದ್ದಂತ
sit down.
have some
ಕಾಳಜಿ ಈಗ ಎಲ್ಲ ಹೋಯ್ತು?
ಎಲ್ಲೂ ಹೋಗಿಲ್ಲ, ಅಲ್ಲೇ ಇದೆ
ಎಲ್ಲ ಕೂತ್ಕೊಳ್ರಿ.
decency.
ಅದಪ್ಪ.
ಅವರು ಸಿ
ಈಗಲೂ ಇದೆ, ಆಗ್ಲೂ ಇದೆ, ಯಾವಾಗ್ಲೂ ಇದೆ, ನಾಳೆನೂ ಇರ್ತದೆ, ನಾವು ಬದುಕಿರೋವರೆಗೂ ಇರ್ತದೆ.
ಬೆಲ್ಲದ್ ಬೆಲ್ಲದ.
It is our commitment. ನಿಮ್ಮಿಂದ ಪಾಠ ಇವರಿಂದ ಪಾಠ ಹೇಳಿಸ್ಕೋಬೇಕಾದಂತ ಅಗತ್ಯ ಇಲ್ಲ. SCP TSP ಕಾಯ್ದೆ ತಂದವರು ನಾವು 2003ರಲ್ಲಿ. ಇಡೀ ದೇಶದಲ್ಲಿ ತೆಲಂಗಾಣ, ಆಂಧ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ, ಕರ್ನಾಟಕ, ಬೇರೆ ಯಾವ ರಾಜ್ಯಗಳಲ್ಲೂ ಇಲ್ಲ. ಬೇರೆಯವರಿಗೆ ಬದ್ಧತೆ ಇದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಆರ್ಥಿಕ ಸಾಮಾಜಿಕ ಸಮಾನತೆ ಅವರಿಗೆ ಶಕ್ತಿ ಕೊಡಬೇಕು ಅಂತ ಇದ್ರೆ ಯಾಕೆ ಬೇರೆ ರಾಜ್ಯಗಳಲ್ಲಿ ತಂದಿಲ್ಲ? ನೀವು ಅಧಿಕಾರ ಮಾಡ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ತಂದಿಲ್ಲ? bjp ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ತಂದಿಲ್ಲ? ಕೇಂದ್ರದಲ್ಲಿ ಯಾಕೆ ತಂದಿಲ್ಲ? ಕೇಂದ್ರದಲ್ಲಿ ಯಾಕೆ ತಂದಿಲ್ಲ? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಸುಪ್ರೀಂ ಕೋರ್ಟ್ನವರು ರಿಸರ್ವೇಶನ್ ಇನ್ ಪ್ರಮೋಷನ್ನಲ್ಲಿ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತೇಳಿ ಹೊಡೆದಾಕ್ಬಿಟ್ರು. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಇಡೀ ದೇಶದಲ್ಲಿ ಆಗ ಚೀಫ್ ಸೆಕ್ರೆಟರಿ ಆಗಿದ್ದವರು ರತ್ನಪ್ರಭಾ.
ರತ್ನಪ್ರಭಾ ಚೀಫ್ ಸೆಕ್ರೆಟರಿಯಾಗ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿ ವರದಿ ತರಿಸ್ಕೊಂಡು ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ ಬಡ್ತಿನಲ್ಲಿ ಮೀಸಲಾತಿ ಕೊಡ್ತಕ್ಕಂಥ ಕಾಯ್ದೆಯನ್ನ ಮಾಡೋದು, ಕಾನೂನನ್ನು ಮಾಡೋದು. It was upheld by the Supreme Court. ಇಡೀ ದೇಶದಲ್ಲಿ Karnataka is the only state which passed such a law. Karnataka is the only state. ಎಲ್ಲರೂ ಇದ್ರೆ ತೋರಿಸಿ ನೋಡೋಣ ಬೇರೆ ರಾಜ್ಯಗಳಲ್ಲಿ ಇದೆ ಅಂತ. ಆಮೇಲೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್ 1 ಕೋಟಿವರೆಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಹಿಂದುಳಿದವರಿಗೆ ರಿಸರ್ವೇಶನ್ ಅಲ್ಲಿ, ಆಮೇಲೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್ ತಂದಿರತಕ್ಕಂಥದ್ದು Karnataka is the only state in the country, no other state, nowhere in the country. ಯಾಕೆ ಮಾಡಿಲ್ಲ ಬೇರೆ ರಾಜ್ಯಗಳಲ್ಲಿ? ಅದೇ 1 ಕೋಟಿ ಆಗಿದೆ. 1 ಕೋಟಿ 50 ಇತ್ತು, 1 ಕೋಟಿ ಆಗಿದೆ. ಈಗ 50 ಲಕ್ಷ ಇತ್ತು, 1 ಕೋಟಿ ಆಯ್ತು. Only state. ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಎಂಟರ್ಪ್ರಿನರ್ಸ್ಗೆ 4%ನಲ್ಲಿ 10 ಕೋಟಿವರೆಗೆ KSFCನಲ್ಲಿ ಮತ್ತೆ ಬ್ಯಾಂಕ್ಗಳಲ್ಲಿ ಸಾಲ ಸಿಕ್ಕಬೇಕು ಅಂತ ಮಾಡಿರ್ತಕ್ಕಂಥದ್ದು, ಉಳಿದದನ್ನ ಸರ್ಕಾರ ಕಟ್ಕೊಡ್ತಕ್ಕಂಥ ಮಾಡಿದದ್ದು ನಮ್ಮ ಸರ್ಕಾರ. ನಾವು ದಲಿತರ, ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ವಿರೋಧಿಗಳ ಇವೆಲ್ಲ ಮಾಡಿದವರು. ಇಲ್ಲ ಇಲ್ಲ, ದಲಿತರು ಅಂತ ಹೇಳಿಲ್ಲ.
ಅಲ್ಲ, ಅವ್ರು ಉತ್ತರ ಕೊಟ್ಬಿಡ್ಲಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಪರಿಶಿಷ್ಟ ಪಂಗಡ.
Sir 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 sir
ಆಮೇಲೆ ನಾನು 2013ರಲ್ಲಿ ಬಂದ ತಕ್ಷಣನೇ
sir sir sir, ಒಂದ್ ನಿಮಿಷ. ಸರ್, ತಾವೇನು KIADB ನಲ್ಲಿ ಏನು ಲ್ಯಾಂಡ್ ರಿಸರ್ವೇಶನ್ ತಂದ ಮೇಲೆ 50% ಎಲ್ಲ ಆದ್ಮೇಲೆ ಏನು KIADB ಪ್ರಾರಂಭ ಆದಾಗ್ಲಿಂದ 30 ವರ್ಷದಲ್ಲಿ ಆಗ್ಲಾರ್ದಂತ ಬದಲಾವಣೆ ಕೇವಲ 5 ವರ್ಷದಲ್ಲಿ ಅಷ್ಟು ದೊಡ್ಡ ಲ್ಯಾಂಡ್ ನಮ್ಗೆ ಅಲಾಟ್ಮೆಂಟ್ ಆಗುವಂತ ಅಲೋಕೇಶನ್ ಆಗುವಂತ ಕೆಲಸ ಮಾಡಿದ್ರು.
KIADB ಇಂದ ಲ್ಯಾಂಡ್ ಕೊಡುವಾಗ 75% ಸರ್ಕಾರ ಕೊಡೋದು, ಇನ್ನು 25% ಮಾತ್ರ ಬೆನಿಫಿಷರಿ ಕೊಡೋದು. ಇದು ಕಾನೂನು ಇದನ್ನು ಮಾಡಿದವರು, ಆರ್ಡರ್ಸ್ ಮಾಡಿದವರು ಯಾರು? ನಾವೇ ಮಾಡೋದು. ಸೊ ಇವೆಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕಾರ್ಯಕ್ರಮಗಳು. ನೀವು ಏನೂ ಮಾಡದೇನೆ ಅನ್ಯಾಯ ಆಯಿತು, ಅನ್ಯಾಯ ಆಯಿತು ಪರಿಶಿಷ್ಟ ಜಾತಿಯವರಿಗೆ, ಅನ್ಯಾಯ ಆಯಿತು ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯ ಆಯಿತು ಅಂತ ಹೇಳಿದ್ರೆ ಜನ ನೋಡ್ತಾ ಇದ್ದಾರೆ.
ಸರ್,
ಕೂತ್ಕೊಳ್ರಿ, ನಾವು ಒಗ್ಗಲ್ಲ. ನಾನು I am not going to yield, I am not going to yield.
ಆ ಕಾಳಜಿ ಎಲ್ಲ ಹೋಯ್ತಂತ, ಆ ಹಿಂದಿನ ಕಾಳಜಿ ಈಗೆಲ್ಲ ಹೋಯ್ತು?
Please
ಅಲ್ಲೇ ಇದೆ.
ನಿಮ್ಮ ಮೊದಲನೇ
please,
ಬೆಲ್ಲ
ಟರ್ಮ್ದಲ್ಲಿದ್ದಂತ
please sit down.
have some
ಕಾಳಜಿ ಈಗೆಲ್ಲ ಹೋಯ್ತು?
ಎಲ್ಲೂ ಹೋಗಿಲ್ಲ, ಅಲ್ಲೇ ಇದೆ
ಎಲ್ಲ ಕೂತ್ಕೊಳ್ರಿ.
decency.
ಏನಪ್ಪ.
ಅವರು ಸಿ
ಈಗಲೂ ಇದೆ, ಆಗ್ಲೂ ಇದೆ, ಯಾವಾಗ್ಲೂ ಇದೆ, ನಾಳೆನೂ ಇರ್ತದೆ, ನಾವು ಬದುಕಿರೋವರೆಗೂ ಇರ್ತದೆ.
ಬೆಲ್ಲದ
It is our commitment. Social justice is our commitment to the depressed and oppressed classes of the society. ಇದ್ರ ಬಗ್ಗೆ ಯಾರಿಂದಲೂ ಪಾಠ ಕಲ್ತ್ಕೋಬೇಕಾದಂತ ಅಗತ್ಯ ಇಲ್ಲ. It is my commitment. ನಾವು ನಿಮ್ಮಿಂದ ಪಾಠ ಹೇಳಿಸ್ಕೋಬೇಕಾ?
ಅದೇ ದುರ್ದೈವ.
ವಿಚಾರ ಬರ್ತಾ.
ನಿಮ್ಮಿಂದ ಪಾಠ ಇವರಿಂದ ಪಾಠ ಹೇಳಿಸ್ಕೋಬೇಕಾದಂತ ಅಗತ್ಯ ಇಲ್ಲ. ಮನೆ ಅಧ್ಯಕ್ಷರೇ, ನಾವು 26ನೇ ತಾರೀಕು ಮೇ 2024 ಅವನು ಚಂದ್ರಶೇಖರ ಅನ್ನೋನು ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣನೇ ಅವರು 27ನೇ ತಾರೀಕು Kavitha, the wife of deceased Chandrashekhar, ಅವ್ರು ಕಂಪ್ಲೇಂಟ್ ಕೊಡ್ತಾರೆ 27ನೇ ತಾರೀಕು. ಆ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡ್ಕೊಂಡು FIR ಹಾಕಿ ಕೋರ್ಟ್ ಕಳಿಸಿ ತನಿಖೆ ಪ್ರಾರಂಭ ಮಾಡ್ತೀವಿ. ಆಮೇಲೆ 28ನೇ ತಾರೀಕು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ರಾಜಶೇಖರ್ ಅಂತೇಳಿ is A general manager, ಅವ್ರು ಕಂಪ್ಲೇಂಟ್ ಕೊಡ್ತಾರೆ ಬೆಂಗಳೂರಿನಲ್ಲಿ. ಅದು ಕೂಡ ರಿಜಿಸ್ಟರ್ ಆಗಿದೆ.